ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇತ್ತೀಚಿನ ದಿವಸಗಳಲ್ಲಿ ನನಗೆ ಬರ್ತಾ ಇರುವಂತಹ ಸುಮಾರಷ್ಟು ಕಮೆಂಟ್ಗಳಲ್ಲಿ ಬರುವಂತಹ ಕಮೆಂಟ್ಗಳು ಅಂತಂದರೆ ರಾಯರ ವ್ರತದ ಕುರಿತಾಗಿ ನನಗೆ ಕಮೆಂಟ್ಗಳು ಬರುವಂತಹದ್ದು. ಅಂದರೆ ಆ ವ್ರತ ಹೇಗೆ ಮಾಡುವಂತಹದ್ದು ಅಥವಾ ಯಾವ ಸಮಸ್ಯೆಗೆ ಯಾವ ವ್ರತ ಮಾಡುವಂತಹದ್ದು ಅಂತ ಹೇಳಿ ಈ ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಅದರ ಕ್ಲಾರಿಫಿಕೇಷನನ್ನು ಕೊಟ್ಟಿದ್ದೀನಿ. ನಾನು ನಿಮಗೆ ಹೇಳುವಂತಹದ್ದು ಕಿವಿ ಮಾತು ಅಂತಂದರೆ, ಯಾರೇ ಆಗಲಿ ನೀವು ರಾಯರ ವ್ರತವನ್ನು ಮಾಡೋದಕ್ಕೆ ತೀರ್ಮಾನ ಮಾಡ್ತಾ ಇದ್ದೀರಾ ಅಂತಂದರೆ ಮೊದಲು ಆ ವ್ರತದ ನಿಯಮಗಳು ಏನು ಅನ್ನುವಂತಹದ್ದನ್ನು ನೀವು ಚಾಚು ತಪ್ಪದೆ ತಿಳ್ಕೋಬೇಕಾಗತ್ತೆ. ನೀವು ರಾಯರ ಏಳು ಗುರುವಾರದ ವ್ರತವನ್ನೇ ಮಾಡಿ, ಅಥವಾ ರಾಯರ ಇಪ್ಪತ್ತೊಂದು ದಿವಸದ ವ್ರತವನ್ನೇ ಮಾಡಿ, ಅಥವಾ ರಾಯರ ನಲವತ್ತೆಂಟು ದಿವಸದ ವ್ರತವನ್ನೇ ಮಾಡಿ. ಈ ಎಲ್ಲ ವಿಡಿಯೋಗಳು ಕೂಡ ನನ್ನ ಚಾನಲ್ನಲ್ಲಿ ಇದೆ. ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಈ ವ್ರತಗಳನ್ನು ಮಾಡುವಂತಹದ್ದು ಅಂತಂದು. ದಯಮಾಡಿ ಯಾರಿಗೆಲ್ಲ ಮುಂದೆ ಈ ವ್ರತಗಳನ್ನು ಮಾಡಬೇಕು ಅಂತ ಆಸೆ ಇದ್ದರೆ ನನಗೆ ಪರ್ಸ್ನಲ್ಲಾಗಿ ಕಮೆಂಟಲ್ಲಿ ಕೇಳೋದ್ರ ಬದಲು ಚಾನಲಲ್ಲಿ ವಿಡಿಯೋಸ್ ಇದೆ, ಅದನ್ನು ನೋಡ್ಕೊಂಡು ಮಾಡಿ. ನಿಮಗೆಲ್ಲ ಮಾಹಿತಿ ಆ ವಿಡಿಯೋನಲ್ಲಿ ಸಿಗುತ್ತೆ. ಆ ವ್ರತದ ನಿಯಮಗಳೇನಿರುತ್ತೆ ಗೊತ್ತಾ, ಅದನ್ನು ನೀವು ಕಂಪ್ಲೀಟಾಗಿ ಫಾಲೋ ಮಾಡ್ಕೋಬೇಕಾಗತ್ತೆ. ಯಾವುದೇ ವ್ರತದ ಸಂಕಲ್ಪ ನಿಮಗೆ ಸಿದ್ಧಿ ಆಗಬೇಕು ಅಂತಂದರೆ ಆ ವ್ರತದ ನಿಯಮಗಳನ್ನು ನೀವು ಪಾಲನೆ ಮಾಡಿಕೊಂಡ್ಲೇಬೇಕು. ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನಾವು ಮನನಲ್ಲಿ ಪೂಜೆ ಮಾಡುವಾಗಲೇ ಆಗಲಿ ಅಥವಾ ನಾವು ರಾಯರ ವ್ರತವನ್ನು ಮಾಡಬೇಕಾದ್ರೇ ಆಗಲಿ, ಹೇಗಂದರೆ ಹಾಗೆ ಮಾಡಿದ್ರೆ ಅಷ್ಟು ಫಲಗಳು ನಮಗೆ ಲಭಿಸೋದಿಲ್ಲ. ಈಗಾಗಲೇ ನಾನು ಗುರುವಾರದ ಪೂಜೆಯನ್ನು ಯಾವ ರೀತಿ ಸರಿಯಾದಂತಹ ವಿಧಿವಿಧಾನದಲ್ಲಿ ಮಾಡುವಂತಹದ್ದು ಅಂತೇಳಿ ಹೇಳಿಕೊಟ್ಟಾದ್ಮೇಲೆ ತುಂಬ ಜನ ಅದನ್ನು ಫಾಲೋ ಮಾಡಿ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ನೀವು ಅದರಲ್ಲೇ ನೋಡ್ಕೋಬೋದು, ಹೇಗಂದರೆ ಹಾಗೆ ನಾವು ಪೂಜಿಸೋದಕ್ಕೂ ಸರಿಯಾದ ರೀತಿಯಲ್ಲಿ ನಾವು ಪೂಜೆ ಮಾಡಿದಾಗ ಬಹಳ ಬೇಗ ಯಾವ ರೀತಿ ಫಲಗಳು ಸಿದ್ಧಿಸುತ್ತೆ ಅನ್ನುವಂಥದ್ದನ್ನು ನನ್ನ ವಿಡಿಯೋ ಕಮೆಂಟ್ಗಳನ್ನು ಒಮ್ಮೆ ನೋಡಿ ತುಂಬ ಜನ ಹಾಕ್ತಾರೆ. ಗುರುವಾರದ ಪೂಜೆ ಸರಿಯಾಗಿ ನಾವು ಮಾಡ್ತಾ ಇರೋದ್ರಿಂದ ಫಲಗಳು ಏನೆಲ್ಲ ಲಭಿಸಿದೆ ಅಂತಂದು. ಅದೇ ರೀತಿ ನಾವು ಯಾವ ರೀತಿ ಗುರುವಾರ ನಿಷ್ಠೆಯಿಂದ ಅದರ ವಿಧಿವಿಧಾನ ಏನಿದೆ ಅದನ್ನು ಫಾಲೋ ಮಾಡಿಕೊಂಡು ಮಾಡಿದಾಗ ಒಳ್ಳೆಯದಾಗುತ್ತೋ, ರಾಯರ ವ್ರತಗಳನ್ನು ಮಾಡುವಾಗ ಕೂಡ ಅದರ ನಿಯಮಗಳನ್ನು ತಿಳಿದು ಚಾಚು ತಪ್ಪದೆ ಪ್ರಾರಂಭದಿಂದ ಹಿಡಿದು ನಾವು ಕೊನೆ ಅಂದರೆ ಅಂತ್ಯದ ತನಕ ಹೇಗೆ ಮಾಡಬೇಕೋ ಆ ರೀತಿ ಮಾಡಿದಾಗ ಖಂಡಿತ ರಾಯರ ವ್ರತದಿಂದ ನಿಮಗೆ ಏನು ಅಂದ್ಕೊಂಡಿರ್ತೀರ ಅದು ಸಿದ್ಧಿಸೇ ಸಿದ್ಧಿಸುತ್ತೆ. ಅದಕ್ಕೆ ನಾನು ಗ್ಯಾರಂಟಿ. ಆದರೆ ನೀವು ನಿಷ್ಠೆಯಿಂದ ಮಾಡಬೇಕಾಗತ್ತೆ. ಇತ್ತೀಚೆಗೆ ವ್ರತ ಮಾಡುವಂತಹವರ ಸಂಖ್ಯೆ ಬಹಳ ಹೆಚ್ಚಾಗ್ತಿದೆ. ರಾಯರ ವ್ರತಗಳನ್ನು ಏನು ಮಾಡ್ತಾರಲ್ವ ಅಂಥವ್ರ ಸಂಖ್ಯೆ ಬಹಳ ಹೆಚ್ಚಾಗ್ತಿದೆ. ಆದರೆ ಆ ವ್ರತದ ನಿಯಮಗಳ ಪಾಲನೆ ಮಾಡುವಂಥವರ ಸಂಖ್ಯೆ ಕಡಿಮೆ ಇದೆ. ವ್ರತನ ಮಾಡೋದು ಅಂತಂದರೆ ಕೇವಲ ರಾಯರ ಮುಂದೆ ನಾವು ಎರಡು ದೀಪ ಹಚ್ಚಿಬಿಟ್ಟು ರಾಯರಿಗೆ ನೈವೇದ್ಯವನ್ನು ಇಟ್ಬಿಟ್ರೆ ಅದು ರಾಯರ ವ್ರತ ಮಾಡ್ದು ಮಾಡಿದ ಹಾಗೆ ಅನ್ನಿಸ್ಕೊಳ್ಳೋದಿಲ್ಲ. ರಾಯರ ವ್ರತ ಅಂತ ಹೇಳಿ ಬಂದಾಗ ತುಂಬ ಮುಖ್ಯವಾಗಿ ಬರುವಂತಹದ್ದು ನಮಗೆ ರಾಯರ ಇಪ್ಪತ್ತೊಂದು ದಿವಸದ ವ್ರತ ಬರುತ್ತೆ. ನಲವತ್ತೆಂಟು ದಿವಸದ್ದು ತುಂಬ ಏನಾದರೂ ಕ್ಲಿಷ್ಟಕರವಾದಂತಹ ಸಮಸ್ಯೆ ಇದ್ದಾಗ ನಾನು ಹೇಳಿದ್ನಲ್ವ, ಇಪ್ಪತ್ತೊಂದು ದಿವಸದ ವ್ರತ ಮೊದಲು ಮಾಡಬೇಕು. ನಮ್ಮ ಸಂಕಲ್ಪ ಈಡೇರಿಲ್ಲ ಅಂತಂದಾಗ ನಲವತ್ತೆಂಟು ದಿವಸದ್ದನ್ನು ನಾವು ಹಿಡಿಬೋದಾಗಿರುತ್ತೆ. ಡೈರೆಕ್ಟಾಗಿ ನಾವು ನಲವತ್ತೆಂಟು ದಿವಸದ ವ್ರತ ಹಿಡಿದು ಮನೆಯಲ್ಲಿ ನಾವು ಸಂಭಾಳಿಸುವಂತಹದ್ದು ಅಷ್ಟು ಸುಲಭ ಅಲ್ಲ. ಇಪ್ಪತ್ತೊಂದು ದಿವಸದ ವ್ರತ ಮಾಡಬಹುದು, ನಲವತ್ತೆಂಟು ದಿವಸದ ಮಾಡ್ಬೋದು, ಏಳು ಗುರುವಾರದ್ದು ಕೂಡ ವ್ರತ ಮಾಡಬಹುದು. ಈ ಇಪ್ಪತ್ತೊಂದು ದಿವಸದ ವ್ರತ ಮಾಡೋದೇ ಆಗಲಿ ಅಥವಾ ನಲವತ್ತೆಂಟು ದಿವಸದ ರಾಯರ ವ್ರತವನ್ನು ಯಾರೆಲ್ಲ ಮಾಡ್ತೀರಾ ಅಂತಹವರು ಅಷ್ಟೂ ದಿನಗಳ ಕಾಲ ಏಕಾದಶಿಯನ್ನು ಹೊರತುಪಡಿಸಿ ಪ್ರತಿನಿತ್ಯ ನೀವು ರಾಯರಿಗೆ ನೈವೇದ್ಯ ಇಡಬೇಕಾಗತ್ತೆ. ಇದು ಒಂದು ನಿಯಮ. ನನ್ನ ವಿಡಿಯೋಸನ್ನು ನೋಡಿ, ಏನು ವಿಡಿಯೋಗಳಿದೆಯಲ್ಲ ರಾಯರ ವ್ರತಗಳಿಗೆ ಸಂಬಂಧಪಟ್ಟಿರುವಂತಹದ್ದು, ಅದರಲ್ಲಿ ನಾನು ಹಾಕಿದ್ದೀನಿ ನಿಯಮಗಳೆಲ್ಲ. ಮತ್ತು ರಾಯರ ವ್ರತ ಮಾಡುವಂತಹವರು ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ ಅಂತಾನೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಅದೆಲ್ಲ ನಾನು ನೋಡ್ತಾ ಹೋದಾಗ ನಿಮಗೇನೆ ಒಂದು ರಾಯರ ಬಗ್ಗೆ ಒಂದು ಜ್ಞಾನ ಅನ್ನುವಂತಹದ್ದು ಬೆಳೆಯುತ್ತಾ ಹೋಗುತ್ತೆ, ಏನು ನಿಯಮಗಳನ್ನ ನಾವು ಪಾಲನೆ ಮಾಡಬೇಕು ಅಂತಂದು. ಆ ಇಪ್ಪತ್ತೊಂದು ದಿವಸನೂ ಕೂಡ ನೈವೇದ್ಯ ಇಡಬೇಕು. ರಾಯರ ವ್ರತ ಅಂತ ಹೇಳಿ ಮಾಡುವಾಗ ತಪ್ಪದೇ ಅಷ್ಟೂ ದಿವಸನೂ ಸ್ವಲ್ಪ ಆದರೂ ತುಳಸಿಯನ್ನು ರಾಯರಿಗೆ ಇಡಬೇಕಾಗತ್ತೆ. ಮತ್ತು ನೀವು ಯಾರು ವ್ರತ ಮಾಡ್ತೀರಲ್ವ, ಆದಷ್ಟು ಹೊರಗಡೆ ತಿನ್ನುವಂತಹದ್ದು, ಅಂದರೆ ಹೋಟೆಲ್ಗಳಲ್ಲಿ ಊಟ ಮಾಡುವಂತಹದ್ದು, ಅಕ್ಕಪಕ್ಕದ ಮನೆಯವ್ರಿಗೆ ಏನಾದರೂ ಕೊಡ್ತಾರೆ ಅಂತ ತಿಳ್ಕೊಳ್ಳಿ. ವ್ರತ ಮಾಡುವಂತಹ ಸಂದರ್ಭದಲ್ಲಿ ನೀವು ಮಡಿಯಾಗಿರಬೇಕು. ಬೇರೆಯವರ ಮನೆ ಅಂದರೆ ಈಗ ಅವರು ಸ್ನಾನ ಮಾಡಿಲ್ದಲೇ ಮಾಡಿರಬಹುದು, ಅಥವಾ ಏನೋ ನಾನ್ ವೆಜ್ ಅವತ್ತಿನ ದಿವಸ ಮಾಡಿರಬಹುದು.
ಬೇರೆ ಏನಾದರೂ ಮಾಡಿ ನಾನ್ ವೆಜ್ ಕೊಡ್ದಲೇ ಇದ್ರೂ ಬೇರೆ ಏನಾದರೂ ವೆಜ್ಜೇ ಕೊಟ್ಟಾಗ ನೀವು ಅಂತಹವ್ರ ಮನೆ ಊಟವನ್ನು ಮಾಡುವಂತಹದ್ದು ಗೊತ್ತಿರಲ್ಲಲ್ಲ, ಯಾವ ಮನೆಗಳಲ್ಲಿ ಯಾವ ಪರಿಸ್ಥಿತಿ ಇರುತ್ತೆ, ಅವ್ರು ಯಾವ ರೀತಿ ಆಹಾರ ತಯಾರು ಮಾಡಿ ನಿಮಗೆ ಕೊಡ್ತಾರೆ, ಯಾವುದನ್ನು ನಿಮಗೆ ಗೊತ್ತಿರಲ್ಲ. ಹೀಗಾಗಿ ವ್ರತಗಳು ಅಂತ ಹೇಳಿ ಬಂದಾಗ ಆದಷ್ಟು ಅವ್ರಿವ್ರ ಮನೆ ಊಟವನ್ನು ಇಸ್ಕೊಂಡು ಮಾಡುವಂತಹದ್ದನ್ನು ಮಾಡಲಿಕ್ಕೆ ಹೋಗಬೇಡಿ. ಅದರ ಜೊತೆ ಪ್ರತಿನಿತ್ಯ ನೀವೇನು ಮಾಡಬೇಕು, ವ್ರತ ಹಿಡ್ದಿರುವಂತಹವರು ಎಂಟು ಗಂಟೆ ಒಳಗಡೆ, ಅಂದರೆ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನಿಮ್ಮ ಪೂಜೆಯನ್ನು ಮುಗಿಸ್ಕೊಂಬಿಡ್ಬೇಕು. ವ್ರತ ಮಾಡುವಂತಹ ಅಷ್ಟೂ ದಿವಸ ರಾಯರ ಅಷ್ಟೋತ್ತರವನ್ನು ನೀವು ಹೇಳ್ಕೋಬೇಕಾಗತ್ತೆ. ರಾಯರ ಅಷ್ಟೋತ್ತರ ಬರುತ್ತಲ್ವ, ಪ್ರತಿನಿತ್ಯ ರಾಯರ ಅಷ್ಟೋತ್ತರವನ್ನು ನೀವು ಹೇಳ್ಕೋಬೇಕು. ಅಷ್ಟೋತ್ತರ ಹೇಳ್ಕೊಳ್ಳಿಕ್ಕೆ ನಮಗೆ ಬರೋದಿಲ್ಲ ಅನ್ನುವಂತಹವರು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ನೂರ ಎಂಟು ಬಾರಿ ಹೇಳ್ಕೊಂಡ್ರು ಕೂಡ ಅಷ್ಟೋತ್ತರವನ್ನು ಹೇಳ್ಕೊಂಡಷ್ಟೇ ಪುಣ್ಯ ನಿಮಗೆ ಬರುತ್ತೆ. ಇದರ ಜೊತೆಗೆ ಇನ್ನೊಂದು ತುಂಬ ಮುಖ್ಯವಾದ್ದು ನಾನು ನಿಮ್ಗೇನು ಹೇಳೋವಂತಹದ್ದು ಹೆಣ್ಮಕ್ಳಿಗೆ ಅಂದರೆ, ನೀವು ಮದುವೆ ಆಗಿರುವಂತಹ ಮುತ್ತೈದೆಯರು ಯಾರೆಲ್ಲ ರಾಯರ ವ್ರತ ಮಾಡ್ತೀರಾ, ದಯಮಾಡಿ ನಿಮ್ಮ ಉಡುಗೆ ತೊಡುಗೆಗಳ ಬಗ್ಗೆ ಸ್ವಲ್ಪ ಗಮನ ಇರಲಿ. ಆದಷ್ಟು ಸೀರೆಯನ್ನೇ ಉಡಬೇಕು. ಮತ್ತೆ ಕೇಳಬೇಡಿ ಚೂಡಿದಾರ ಹಾಕ್ಕೊಂಡು ಮಾಡ್ಬೋದಾ. ಮದುವೆ ಆಗಿಲ್ದಿರೋ ಹೆಣ್ಮಕ್ಳಿಗೆ ನಾನು ಅಷ್ಟು ಒತ್ತಿ ಒತ್ತಿ ಹೇಳೋದಿಲ್ಲ, ಯಾಕೆಂದರೆ ಅವ್ರು ಚೂಡಿದಾರ ಹಾಕ್ಕೊಂಡು ಮಾಡಿದ್ರು ಒಂದು ಪಕ್ಷ ನಡೆದೋಗುತ್ತೆ. ಆದರೆ ನೀವು ಮದುವೆ ಆಗಿರುವಂತಹವರು ದಯಮಾಡಿ ಮಡಿ ಸೀರೆಯನ್ನು ಉಟ್ಟುಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು, ಕೆನೆಗೆ ಅರಿಶಿನ ಇಟ್ಕೊಂಡು, ಸ್ವಲ್ಪ ಗೋಪಿ ಚಂದನವನ್ನು ರಾಯರ ಪೂಜೆ ಮಾಡ್ತೀವಿ ಅಂದಾಗ ಹಣೆಯಲ್ಲಿ ಸ್ವಲ್ಪ ಗಂಧನೋ ಗೋಪಿ ಚಂದನನೋ ಇರಲೇಬೇಕು, ಹಚ್ಕೋಬೇಕು. ಮುಡಿಗೆ ಒಂದು ಹೂವನ್ನು ಇಟ್ಕೋಬೇಕು. ಯಾಕೆ ಹೇಳ್ತೀವಿ ಕೈಯಲ್ಲಿ ಸ್ವಲ್ಪ ಬಳೆಗಳನ್ನ ಹಾಕ್ಕೊಡಿ, ಖಾಲಿ ಕೈಯಲ್ಲಿ ಪೂಜೆ ಮಾಡಬೇಡಿ. ಆ ರೀತಿ ಎಲ್ಲ ಮಾಡಿದ್ರಿ ಅಂದರೆ ಮನೆಗೆ ಇಲ್ದಿದ್ದ ದರಿದ್ರ ಬಂದು ಸುತ್ಕೊಳ್ಳುತ್ತೆ ಹೊರತು ಕೈಗೆ ಬಳೆ ಹಾಕ್ದಲೆ, ಹಣೆ ಕುಂಕುಮ ಇಡ್ದಲೆ, ಮುಡಿಗೆ ಒಂದು ಹೂ ಮುಡಿದಲೆ ನೀವು ದೀಪ ಹಚ್ಚಿದ್ರೆ ಅದು ರಾಯರಿಗಷ್ಟೇ ಅಲ್ಲ, ಯಾವುದೇ ದೇವರಿಗಿರಬಹುದು, ಯಾವ ಫಲವೂ ಇಲ್ಲ ಅದರಿಂದ. ಅದರಿಂದ ಇನ್ನೊಂದಷ್ಟು ದರಿದ್ರ ಮನೆಗೆ ಬರುತ್ತೆ ಹೊರತು ನೀವು ಪೂಜಿಸೋದ್ರಿಂದ ಖಂಡಿತ ಯಾವ ಒಳ್ಳೆಯದು ಕೂಡ ಆಗೋದಿಲ್ಲ. ಅದರ ಜೊತೆಯಲ್ಲಿ ರಾಯರು ಪ್ರತಿ ಒಂದು ಹೆಣ್ಣನ್ನು ಕೂಡ ತಾಯಿ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ನೋಡ್ತಾರಂತೆ. ಹೀಗಾಗಿ ನಾವು ಆ ಒಂದು ಗೌರವಕ್ಕೆ ಚ್ಯುತಿ ತಂದ್ಕೊಳ್ಬಾರ್ದು. ಗಂಡಸರು ಬಟ್ಟೆಗಳನ್ನ ಹಾಕ್ಕೊಳ್ಳೋಂತಹದ್ದು, ನಿಕ್ಕರ್ಗಳು, ಪ್ಯಾಂಟ್ಗಳು, ಟೀ ಶರ್ಟ್ಸನ್ನು ಹಾಕ್ಕೊಂಡು ಆ ಕೂದಲನ್ನು ಹೇಗಂದ್ರೆ ಹಾಗೆ ಕೆದರ್ಕೊಂಡು ಹಣೆಗಿಟ್ಕೊಳ್ದಲೆ ಪೂಜೆ ಮಾಡಿದ್ರೆ ಎಲ್ಲಿಂದ ನಿಮಗೆ ಆ ವ್ರತದ ಸಂಕಲ್ಪ ಸಿದ್ಧಿಸುತ್ತೆ? ಹತ್ತರಲ್ಲಿ ಒಂಬತ್ತು ಜನಕ್ಕೆ ಸಂಕಲ್ಪ ಸಿದ್ಧಿಸಲ್ಲ. ನೀವು ಈ ರೀತಿ ಬಟ್ಟೆ ಎಲ್ಲ ಹಾಕ್ಕೊಂಡು ನೀವೇನೇ ಕಾಮೆಂಟ್ ಮಾಡಿದ್ರೂ ಪರವಾಗಿಲ್ಲ, ಇದು ಇರೋ ಅಂತಹ ಸತ್ಯ. ನೀವು ಈ ರೀತಿ ಪೂಜೆ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ವ್ರತದ ಸಂಕಲ್ಪ ಈಡೇರೋದಿಲ್ಲ. ಆದಷ್ಟು ಸೀರೆ ಉಟ್ಕೊಂಡು ಹೆಣ್ಮಕ್ಳು ಹೇಗೆ ಗೌರವಯುತವಾಗಿ ಇರಬೇಕೋ ಹಾಗೆ ಇದ್ದು ಪೂಜೆ ಮಾಡಿದ್ರೇ ನಿಮಗೆ ಅದರ ಫಲ ಅನ್ನುವಂತಹದ್ದು ಸಿದ್ಧಿಸುವಂತಹದ್ದು. ವ್ರತ ಮಾಡುವಂತಹವರು ಇದರ ಜೊತೆಯಲ್ಲಿ ಇನ್ನೊಂದು ಏನು ಮಾಡ್ತೀರಾ ಅಂತಂದರೆ, ಸಿಕ್ಕ ಸಿಕ್ಕದವ್ರಿಗೆಲ್ಲ ಹೇಳ್ಕೊತೀರ, ನಾವು ರಾಯರ ವ್ರತ ಮಾಡ್ತಾಯಿದ್ದೀವಿ, ನಾವು ಏಕಾದಶಿ ಉಪವಾಸ ಇದ್ದೀನಿ, ಅಷ್ಟೊತ್ತಿಂದ ಉಪವಾಸ ಮಾಡ್ತಾಯಿದ್ದೀನಿ, ಏನೂ ತಿಂದಿಲ್ಲ, ಅಥವಾ ವ್ರತ ಮಾಡುವಂತಹವ್ರು ನಾನು ಇಪ್ಪತ್ತೊಂದು ದಿನದ ವ್ರತ ಮಾಡ್ತಾಯಿದ್ದೀನಿ, ಏಳು ಗುರುವಾರದ ವ್ರತ ಮಾಡ್ತಾಯಿದ್ದೀನಿ, ಈ ರೀತಿ ಎಲ್ಲ ಯಾರ್ಯಾರೆಲ್ಲ ಸಿಗ್ತಾರಲ್ವ, ಆ ರೀತಿ ಎಲ್ರಿಗೂ ನಾವು ಹೇಳ್ಕೋಬಾರ್ದಂತೆ. ಆ ವ್ರತದ ಸಂಕಲ್ಪ ಸಿದ್ಧಿಸೋದಿಲ್ಲ ಅಂತ ಹೇಳಿ ಹೇಳ್ತಾರೆ ನಾವು ಎಲ್ಲರೊಟ್ಟಿಗೆ ಹೇಳ್ಕೊಂಡಾಗ. ಅದರ ಜೊತೆನಲ್ಲಿ ಏನೋ ಒಂದು ಮಂತ್ರಾಲಯಕ್ಕೆ ಯಾತ್ರೆ ಮಾಡ್ತಾ ಇರ್ತೀವ, ಅದನ್ನು ಕೂಡ ಹೋಗೋಕ್ಕೆ ಮುಂಚೆ ಹತ್ತು ಜನದ ಹತ್ರ ಹೇಳ್ಕೋಬಾರ್ದು. ಅಂದರೆ ಆ ಯಾತ್ರೆಯ ಪುಣ್ಯ ಫಲನೇ ನಮಗೆ ಲಭಿಸೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಖಂಡಿತ ನಾನು ನನ್ನ ಚಾನಲಲ್ಲೂ ಶೇರ್ ಮಾಡ್ಕೊಳ್ಳಲ್ಲ, ನಾನು ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ ಬರ್ತಿದ್ದೀನಿ ಅಂತ. ಏಕೆಂದರೆ ಹಿರಿಯರು ಏನು ಹೇಳಿದ್ದಾರೆ ಅದು ಯಾವತ್ತೂ ತಪ್ಪಾಗಲಾರ್ದು. ಯಾವ ಹಿರಿಯರು ದಡ್ರಲ್ಲ. ನಾನು ಹೋಗುವಾಗೂ ಯಾರಿಗೂ ಹೇಳಲ್ಲ, ಬರೋವಾಗೂ ಯಾರಿಗೂ ಹೇಳಲ್ಲ. ಸುಮ್ಮನೆ ಹೋಗಿ ಸುಮ್ಮನೆ ಬಂದ್ಬಿಡ್ತೀನಿ, ಏನೂ ಗೊತ್ತಿಲ್ಲ ಅಥವಾ ಎಲ್ಲೂ ಹೋಗಿಲ್ಲ ಬಂದಿಲ್ಲ ಅನ್ನೋ ರೀತಿನಲ್ಲೇ. ನೀವು ಅದನ್ನೇ ದಯಮಾಡಿ ಕಲೀರಿ. ಹತ್ತು ಪರ್ಸೆಂಟ್ ಪುಣ್ಯ ಬರೋ ಕಡೆ ಒಂದು ಇಪ್ಪತ್ತು ಪರ್ಸೆಂಟ್ ಪುಣ್ಯ ನಿಮ್ಮದು ಲಭಿಸುತ್ತೆ ಅಂತಹ ಸಂದರ್ಭದಲ್ಲಿ. ಅದರ ಜೊತೆಯಲ್ಲಿ ಯಾರೆಲ್ಲ ಈ ವ್ರತಗಳನ್ನು ಮಾಡ್ತಿರಲ್ವ, ಮನೆಯ ಸದಸ್ಯರು ಕೂಡ ಹೊರಗಡೆನೂ ಆದಷ್ಟು ನಾನ್ ವೆಜ್ ತಿಂದು ಒಳಗಡೆ ಬರದೇ ಇರೋ ರೀತಿ ನೋಡ್ಕೊಳ್ಳಿ. ಮೊದಲೇ ಕನ್ವಿನ್ಸ್ ಮಾಡಿ. ನಾನು ಹೇಳುವಂತಹದ್ದು ಈ ರೀತಿ ಹೇಳಿದ ಮೇಲೆ ಕಾಮೆಂಟನ್ನು ಹಾಕ್ತೀರಾ, ನಮ್ಮ ಯಜಮಾನರು ತಿಂದಲೇ ಇರಲ್ಲ ಅಥವಾ ನಮ್ಮ ತಂದೆ ತಾಯಿ ತಿಂದಲೇ ಇರಲ್ಲ, ನನ್ನ ಮೇಲೆ ಗಲಾಟೆ ಮಾಡ್ತಾರೆ. ನಾನು ನಿಮಗೆ ಬಂದು ಹೇಳೋವಂತಹದ್ದು ದಯಮಾಡಿ ಅವರಿಗೆ ತಿಳಿಸಿ ಹೇಳಿ. ಈ ವ್ರತ ಮಾಡೋದ್ರಿಂದ ಒಂದು ಹೇಳಬೇಕು ಅಂತಂದರೆ, ನಾವು ವ್ರತಗಳನ್ನು ಮಾಡೋದಕ್ಕೆ ಸಂಕಲ್ಪ ಮಾಡ್ಕೋತೀವಲ್ವ, ಅಷ್ಟನ್ನಷ್ಟೇ ರಾಯರು ಈಡೇರಿಸೋದಿಲ್ಲ. ಖಂಡಿತ ಆ ವ್ರತದಿಂದ ನಿಮ್ಮ ಮನೆಗೆ ಇನ್ನೂ ಏನಾದರೂ ಅವಶ್ಯಕತೆ ಇದೆಯಾ ಅಥವಾ ನಿಮಗೇನಾದರೂ ಕೊರತೆ ಇದೆಯಾ ಎಲ್ಲವನ್ನ ನೋಡ್ತಾರೆ. ನಿಮಗೇನನ್ನ ಪ್ರತಿಯೊಬ್ಬರಿಗೂ, ನೀವು ಒಬ್ಬರೇ ವ್ರತ ಮಾಡಿದ್ರೂ ಕೂಡ ಮನೆಯಲ್ಲಿ ಯಾರ್ಯಾರಿದಾರಲ್ಲ ಅವರೆಲ್ರಿಗೂ ಸಹ ಅದ್ರ ಫಲ ಸಿಕ್ಸೇ ಸಿಕ್ಸುತ್ತೆ. ಹೇಳಬೇಕು ನೀವು, ದಯಮಾಡಿ ಒಂದಷ್ಟು ದಿವಸ ಮಾಡಲಿಕ್ಕೆ ಅಥವಾ ಹೊರಗಡೆ ತಿನ್ನಲಿಕ್ಕೆ ಹೋಗಬೇಡಿ ಮನೆಯಲ್ಲಿ, ಇದು ಒಳ್ಳೆಯದಾಗೋದಿಲ್ಲ ನಮಗೂ ಕೂಡ ಅಂತ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ. ಆದಷ್ಟೂ ನೀವು ಮೊದಲೇ ಅವರ ಮನಸ್ಸುಗಳನ್ನು ಪರಿವರ್ತನೆ ಮಾಡ್ಕೋಬೇಕು. ವ್ರತ ಮಾಡಿದ್ದಾದಮೇಲೆ ಹಾಗೆಲ್ಲ ಅವರು ಹೊರಗಡೆ ತಿನ್ಕೊಂಡು ಬಂದರು ಅಥವಾ ಮನೆಯಲ್ಲಿ ಮಾಡಿದ್ರು ಅಂತಂದರೆ ಖಂಡಿತ ಅದು ಏನು ಒಳ್ಳೆಯದಾಗುತ್ತಲ್ವ, ಅದಕ್ಕಿಂತ ನಾವು ಸುಮ್ಮನೆ ಒಂದು ನೆಗೆಟಿವಿಟಿ ಅನ್ನೋವಂತಹದ್ದನ್ನು ಅನುಭವಿಸ್ತೀವಿ. ವ್ರತ ಹಿಡಿದ ಮೇಲೆ ಅದಕ್ಕೆ ಒಂದು ಚ್ಯುತಿ ಆಗದೇ ಇರೋವಂತಹ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ರಾಯರ ವ್ರತಗಳನ್ನು ಮಾಡುವಾಗ ಎಂದಿಗಿಂತ ಬಹಳ ಪ್ರಮಾಣದಲ್ಲಿ ರಾಯರ ಒಂದು ಶಕ್ತಿ ಸಾನ್ನಿಧ್ಯ ಅನ್ನುವಂತಹದ್ದು ಮನನಲ್ಲಿರುತ್ತೆ. ಯಾಕೆಂದರೆ ನಿಮ್ಮ ಕಷ್ಟವನ್ನು ಕಳಿಬೇಕು. ಮಾಮೂಲಿಯಾಗಿ ಏನು ಬರ್ತಾರೆ ಪೂಜೆ ಪುನಸ್ಕಾರ ಮಾಡಿದಾಗ ರಾಯರು, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾರೆ ವ್ರತಗಳ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿರ್ತಾರೆ. ಹೀಗಾಗಿ ರಾಯರು ನಮ್ಮ ಮನೆಯಲ್ಲಿದ್ದಾಗ ನಾವು ನಾನ್ ವೆಜ್ ಎಲ್ಲ ತಿಂದು ಹೊರಗಡೆ ಮನೆಯಲ್ಲಿ ಓಡಾಡುವಂತಹದ್ದು ಮಾಡಿದಾಗ ಆ ವ್ರತಕ್ಕೆ ನಾವೆಲ್ಲೋ ಒಂದು ಕಡೆ ಚ್ಯುತಿ ತಂದಂಗಾಗತ್ತೆ. ಹಾಗಾಗಿ ಇದೊಂದನ್ನು ನೀವು ನೋಡ್ಕೊಳ್ಳಿ. ಹೊರಗಡೆ ಯಾರೂ ಸಹ ಫ್ಯಾಮಿಲಿ ಮೆಂಬರ್ಸು ತಿನ್ನಬಾರ್ದು ರಾಯರ ವ್ರತಗಳನ್ನು ಮಾಡುವಾಗ. ರಾಯರ ವ್ರತಗಳಿಗೆ ತುಂಬ ಶಕ್ತಿ ಇದೆ. ಎಷ್ಟರ ಮಟ್ಟಕ್ಕೆ ಶಕ್ತಿ ಇದೆ ಅಂತಂದರೆ ಎಷ್ಟೋ ಜನರ ಪ್ರಾಣಗಳನ್ನು ಈ ರಾಯರ ವ್ರತಗಳು ಉಳಿಸಿದೆ.
ಈ ರೀತಿ ಜನರ ಪ್ರಾಣವನ್ನೇ ಉಳಿಸುವಂತಹ ಒಂದು ಮಹಾಶಕ್ತಿ ರಾಯರ ವ್ರತಗಳಲ್ಲಿದೆ ಅಂತಂದಮೇಲೆ ನಿಮ್ಮ ಮನೆಯ ಸಮಸ್ಯೆಗಳನ್ನು ಅಥವಾ ನಿಮ್ಮಲ್ಲಿರುವಂತಹ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ರಾಯರ ವ್ರತದಲ್ಲಿರೋದಿಲ್ವ? ನಂಬಿಕೆ ಇಟ್ಟು ಮಾಡಬೇಕು, ನಂಬಿಕೆ ಇಟ್ಟು ಮಾಡಬೇಕು. ಅದರ ಜೊತೆಯಲ್ಲಿ ನಾನು ಹೇಳುವಂತಹ ಒಂದು ಕಿವಿ ಮಾತು, ಪ್ರೀತಿಯಿಂದ ಮಾಡಿ. ಕೇವಲ ಸಂಕಲ್ಪ ಈಡೇರಿಸ್ಕೊಳ್ಳೋದಕ್ಕೆ ಅಂತಲೇ ನಾವು ರಾಯರ ಪಾದವನ್ನು ಹಿಡಿಬಾರ್ದು. ನನ್ನ ಜೀವನವನ್ನು ನಿಮ್ಮ ನಿಮ್ಮ ಕೈನಲ್ಲಿಟ್ಟಿದ್ದೀನಿ, ನೀವು ಹಾಲಲ್ಲಾದರೂ ಹಾಕಿ ನೀರಲ್ಲಾದರೂ ಹಾಕಿ, ಏನೇ ಬಂದರೂ ನಿಮ್ಮ ಆಶೀರ್ವಾದ ಅಂತ ಹೇಳಿ ಸಮಚಿತ್ತದಿಂದ ನಾನು ಸ್ವೀಕಾರ ಮಾಡ್ತೀನಿ ಅನ್ನೋ ಮನೋಭಾವನೆ ಇಟ್ಕೊಂಡು ರಾಯರ ಪೂಜೆಯನ್ನು ಪ್ರೀತಿಯಿಂದ ಮಾಡಿ. ಏನು ನೈವೇದ್ಯ ಇಡ್ತೀರಾ ಪ್ರೀತಿಯಿಂದ ಅರ್ಪಣೆ ಮಾಡಿ. ರಾಯರು ನಿಮ್ಮ ಪ್ರೀತಿನ ಭಕ್ತಿನ ನೋಡ್ತಾರೆ. ನೀವೆಷ್ಟು ಪ್ರೀತಿಯಿಂದ ಅವರನ್ನು ಪೂಜಿಸ್ತೀರೋ ಅಷ್ಟು ಬೇಗ ನಿಮಗೆ ಅವರು ಒಲಿತಾರೆ. ಒಂದು ಬಾರಿ ನೀವು ಅವರನ್ನು ಒಲಿಸ್ಕೊಂಡ್ರಿ ಅಂತಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಒಂದು ಹೊಸ ದಿಕ್ಕನ್ನು ಕಾಣ್ತೀರ. ಇಷ್ಟಂತೂ ಸತ್ಯ. ಏನು ಸ್ವಲ್ಪ ಈ ವ್ರತದ ನಿಯಮಗಳನ್ನೆಲ್ಲ ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ವ್ರತ ಮಾಡ್ತೀರಾ ಅಥವಾ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀರಾ, ವ್ರತದ ನಿಯಮಗಳನ್ನು ಪಾಲನೆ ಮಾಡಿ, ಖಂಡಿತ ನಿಮ್ಮ ಸಂಕಲ್ಪಗಳು ಸಿದ್ಧಿಸುತ್ತೆ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ.